ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ಕುವೆಂಪು ಘೋಷವಾಕ್ಯ ಬದಲಾವಣೆಯಾಗಿದೆ. ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಘೋಷವಾಕ್ಯ ಏನಿತ್ತು ಇದನ್ನ ಬದಲಿಸಲಾಗಿದೆ. ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸು ಅಂತ ಹೇಳಿ ಬರಹವನ್ನ ಚೇಂಜ್ ಮಾಡಲಾಗಿದೆ. ಇದು ವಿವಾದಕ್ಕೆ ಗುರಿಯಾಗಿರುವಂತದ್ದು. ಮೊರಾರ್ಜಿ ದೇಸಾಯಿ ವಸತಿ ಸ್ಕೂಲ್ಗಳಲ್ಲಿ ಬರಹ ಬದಲಾವಣೆ ವಿವಾದಕ್ಕೆ ಗುರಿಯಾಗಿದೆ. ವಿಜಯಪುರ ಜಿಲ್ಲೆ ಗಾಳಪೂಜಿ ಗ್ರಾಮದ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಬರಹವನ್ನ ಚೇಂಜ್ ಮಾಡಲಾಗಿರುವಂತದ್ದು. ಮುದ್ದೇಬಿಹಾಳ ತಾಲೂಕಿನ ಗಾಳಪೂಜಿ ಗ್ರಾಮದ ವಸತಿ ಶಾಲೆಯಲ್ಲಿ ಘೋಷವಾಕ್ಯವನ್ನ ಬದಲಿಸಲಾಗಿದೆ. ವಸತಿ ಶಾಲಾ ಪ್ರವೇಶ ದ್ವಾರದಲ್ಲಿ ಕುವೆಂಪು ಅವರ ಬರಹ ಬದಲಾಗಿದೆ. ಸಮಾಜ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಬರುವಂತಹ ವಸತಿ ಶಾಲೆಗಳಲ್ಲಿ ಈ ರೀತಿ ಬರಹ ಬದಲಾಗಿರುವಂತದ್ದು ವಿವಾದಕ್ಕೆ ಗುರಿಯಾಗಿದೆ. ತೀವ್ರ ಚರ್ಚೆಗೆ ಗ್ರಾಸವಾಗ್ತಾ ಇದೆ ಕುವೆಂಪು ಅವರ ಸಾಲುಗಳ ಬದಲಾವಣೆ ವಿಷಯ. ಗಮನಿಸ್ತಾ ಇರಬಹುದು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ welcome ಮಾಡುವಂತಹ ಸಂದರ್ಭದಲ್ಲಿ ಈ ರೀತಿ ಶಾಲೆಗಳಿಗೆ ನಾರ್ಮಲ್ ಆಗಿ ನಾವು ನೋಡ್ತೀವಿ, ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂತ ಹೇಳಿ. ಆದ್ರೆ ಆ ಒಂದು ಘೋಷವಾಕ್ಯವನ್ನ ಬದಲಾವಣೆ ಮಾಡಿ ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸು ಅಂತ ಹೇಳಿ ಬರಹವನ್ನ ಹಾಕಲಾಗಿದೆ. ಸದ್ಯ ಆ ಒಂದು ಫೋಟೋ ಕೂಡ ಬಹಳಷ್ಟು ವೈರಲ್ ಆಗ್ತಾ ಇದೆ. ಜೊತೆಗೆ ಆ ಒಂದು ಬರಹ ಬದಲಾವಣೆ ಏನಿದೆ ಈ ವಿಷಯ ಚರ್ಚೆಗೂ ಕೂಡ ಗ್ರಾಸ ಆಗಿರುವಂತದ್ದು. ಕುವೆಂಪು ಅವರ ಘೋಷವಾಕ್ಯವನ್ನ ಯಾಕೆ ಈ ರೀತಿ ಬದಲಾವಣೆ ಮಾಡಲಾಗಿದೆ, ಎಲ್ಲಾ ಶಾಲೆಗಳಲ್ಲೂ ಬದಲು ಮಾಡಲಾಗಿದ್ಯಾ ಅನ್ನುವ ಪ್ರಶ್ನೆ ಕೂಡ ಕೂಡ ಒಂದ್ ಕಡೆ ಈಗಾಗಲೇ ಉದ್ಭವ ಆಗ್ತಾ ಇರುವಂತದ್ದು. ಸದ್ಯ ವಿಜಯಪುರ ಜಿಲ್ಲೆಯ ಗಾಳಪೂಜಿ ಗ್ರಾಮದಲ್ಲಿರುವಂತಹ ಈ ಒಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಬರಹ ಬದಲಾವಣೆಯಾಗಿರುವಂತಹ ವಿಷಯ ಬಹಳಷ್ಟು ಚರ್ಚೆಗೂ ಕೂಡ ಕಾರಣ ಆಗ್ತದೆ. ಹಾಗಿದ್ರೆ ಇದನ್ನ ಬದಲಾವಣೆ ಮಾಡಿದ್ ಯಾರು, ಆ ಒಂದು ರೈಟ್ಸ್ ಅನ್ನ ಕೊಟ್ಟಿದ್ ಯಾರು? ವಸತಿ ಶಾಲೆ ಆಗಿರೋದ್ರಿಂದ, ಅದು ಕೂಡ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಆಗಿರೋದ್ರಿಂದ ಇಲ್ಲಿ ಬದಲಾವಣೆ ಮಾಡೋದಕ್ಕೆ ಯಾರ್ ರೈಟ್ಸ್ ಕೊಟ್ರು ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಆ ಫೋಟೋ ವೈರಲ್ ಆದಂತಹ ಬೆನ್ನಲ್ಲೇ ಈ ವಿಷಯ ಚರ್ಚೆಗೂ ಕೂಡ ಗ್ರಾಸವಾಗ್ತಾ ಇದೆ.
ಇಲ್ಲಿ ನಾನು ಮುಂಚಿತವಾಗಿ ಬರಹವನ್ನು ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬನ್ನಿ ಅಂತ ನಾನು ಮುಂಚೆ ಬರವಣಿಗೆಯನ್ನು ಹಾಕಿಸಿದ್ದೆ. ನಂತರ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ನಮ್ಮ ಮಾನ್ಯ ಪಿ ಎಸ್ ಸಾಹೇಬರು ಮೆಸೇಜ್ ಮಾಡಿ ಅದನ್ನು ನೀವು ಬದಲಾಯಿಸಿ ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಅನ್ನುವಂತಹ ಒಂದು ಬರಹ ರೂಪದ ಒಂದು ಬೋರ್ಡನ್ನಲ್ಲಿ ಹಾಕಬೇಕು ಅನ್ನುವಂತಹ ಮೌಖಿಕ ಆದೇಶದ ಮೂಲಕ ನಾನು ಆ ಒಂದು ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಅನ್ನುವಂತಹ ಒಂದು ಬರವಣಿಗೆಯನ್ನು ನಮ್ಮ ಶಾಲೆಯ ಅಕಾಡೆಮಿಕ್ ಬ್ಲಾಕ್ನ ಮುಖ್ಯ ದ್ವಾರದ ಮೇಲೆ ಅಳವಡಿಸಿರುತ್ತೆ. ಇದು ಹಾಕಿ ಒಂದು ಒಂದೂವರೆ ತಿಂಗಳ ಮೇಲ್ಗಡೆ.